ಕಾರಟಗಿಯಲ್ಲಿ ಶೀಘ್ರದಲ್ಲೇ ಹೊಸ ತಾಲೂಕು ಕಚೇರಿ ಪ್ರಜಾಸೌಧ ಕಟ್ಟಡದ ನಿರ್ಮಾಣ ನಡೆಯಬಹುದೇ? ಹೌದು, ಈ ಪ್ರಶ್ನೆಗೆ ಉತ್ತರ ನೀಡುವವರು ಸಚಿವ ಶಿವರಾಜ್ ತಂಗಡಗಿ. ಕಾರಟಗಿ ಹೊಸ ತಾಲೂಕಾಗಿ ಹೊರಹೊಮ್ಮಿದರೂ ಇಲ್ಲಿಯ ಸಾರ್ವಜನಿಕರಿಗೆ ಸರಿಯಾದ ಆಡಳಿತಾತ್ಮಕ ಮೂಲಸೌಕರ್ಯಗಳು ಇಲ್ಲದಿರುವುದು ನಿಜಕ್ಕೂ ವಿಷಾದಕರ. ಕಚೇರಿಗಳಿಗೆ ಕಟ್ಟಡವಿಲ್ಲ, ಜನತೆ ದಿನಂಪ್ರತಿ ಕಷ್ಟ ಅನುಭವಿಸುತ್ತಿದ್ದಾರೆ. ಈ ಪರಿಸ್ಥಿತಿಯನ್ನು ಮನಗಂಡು ಸಚಿವ ಶಿವರಾಜ್ ತಂಗಡಗಿ ಅವರು ಪ್ರಮುಖ ಘೋಷಣೆಯನ್ನು ಮಾಡಿದ್ದಾರೆ. ಮೂರು ಎಕರೆ ಸರ್ಕಾರಿ ಜಮೀನು ತೋರಿಸಿದರೆ ಕಾರಟಗಿಯಲ್ಲಿ ಪ್ರಜಾಸೌಧ ಕಟ್ಟಲು ನಾನು ಸಿದ್ಧ ಎಂದು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ತಾಲೂಕು ಕಚೇರಿ, ನ್ಯಾಯಾಲಯ, ನೋಂದಣಿ ಕಚೇರಿ ಮುಂತಾದವುಗಳನ್ನು ಒಟ್ಟಿಗೆ ಹೊಂದಿರುವ ಶಾಖಾ ಕೇಂದ್ರದ ಅಗತ್ಯವಿದೆ. ಅಂತಹ ಸಂಕೀರ್ಣಕ್ಕೆ ಕನಿಷ್ಠ ಮೂರು ಎಕರೆ ಜಾಗ ಬೇಕಾಗುತ್ತದೆ. ಇದನ್ನು ಸರ್ಕಾರದಿಂದ ಅಥವಾ ಸ್ಥಳೀಯ ಕಂದಾಯ ಇಲಾಖೆಯಿಂದ ಗುರುತಿಸಲು ಕ್ರಮ ಜರುಗಬೇಕು ಎಂದು ಹೇಳಿದರು. Bureau report, Chalukya Times, Koppal.
ಅಂತಂತಂದು ನೀವು ಒಂದು ಒಂದೇ ಒಂದು ಪ್ರೂಫ್ ಮಾಡಿದ್ರೆ ನಾನು ನಾನು ಕಟ್ಟಿಸ್ಬೇಕಂತ ಆಸೆ ಐತೆ ನನಗೆ, ಅಲ್ಲೇ ಕಟ್ಟಿಸ್ಬೇಕು. ಹಾಳು ಮಾಡಿ ಎಲ್ಲಿ ಕೆರೆ ಇರ್ತೈತೆ ಅಲ್ಲಿ ಸರ್ಕಾರಿ ಬಿಲ್ಡಿಂಗ್ ಕಟ್ಟಕ್ಕೆ ಪ್ರೊವಿಷನ್ ಇಲ್ಲ ಅಂತ ಸ್ಪಷ್ಟವಾದಂಥ ಗೈಡ್ಲೈನ್ಸ್ ಇದೆ. ಕೆರೆ ಅಂತ ತೋರಿಸಿದ ಮೇಲೆ ಕೆರೆ ಜಾಗ ನೀವೇ ಖರೀದಿ ಮಾಡಿಕೊಟ್ಟಿರಿ ಸರ್ಕಾರಕ್ಕ, ಎಷ್ಟು ಮಾಡಿಕೊಟ್ಟಿರಿ ತೆಗಸ್ರಿ ನಿಮ್ಮ ಹತ್ರ. ಈಗ ಅದು ಸಿಕ್ಕಿದ್ದು ಹನ್ನೆರಡು ಎಕರೆ. ನಾವು ಗುದ್ದಾಡಿ ಅಲ್ಲಿ ರೈತರಿಗೆ ಮನವೊಲಿಸಿ ನಾನು ವಕೀಲರು ಮಾತಾಡಿದ್ವಿ. ಎಲ್ಲೈತಿ ಜಾಗ? ಹತ್ತು ಮೂರಿಂದ ನಾಲ್ಕು ಎಕರೆ ತೋರಿಸ್ರಿ ಜಾಗ, ಊರ್ ಮಧ್ಯನ ತೋರಿಸ್ರಿ. ನನಗೇನು ಸ್ವಾಭಿ ನನಗೇನು ಇದಿಲ್ಲ ಏನೋ.